ಈಗ ಎಲ್ಲೆಡೆ ಡಿಜಿಟಲ್ ಕ್ರಾಂತಿಯದ್ದೇ ಸುದ್ದಿ, ಬೆರಳ ತುದಿಯಲ್ಲಿ ಪ್ರಪಂಚವಿದೆ ಸ್ವದೇಶಿ ವಸ್ತುಗಳ ತಯಾರಿಕೆ ಬಗ್ಗೆ ಸಾಕಷ್ಟು ಒಲವು ಹೊಂದಿರುವ ಕನ್ನಡಿಗ ವಿಶ್ವಾಸ್ ಅವರು ಸೃಷ್ಟಿಸಿದ್ದೇ ವಿಶ್ವಾಸ್ ಪ್ಲೇ. ಇದು ಕಳೆದ ವರ್ಷ ಲಾಂಚ್ ಆಗಿ ಕೇವಲ ಒಂದು ವರ್ಷದಲ್ಲೇ ಲಕ್ಷಾಂತರ ಸಂತೃಪ್ತ ಗ್ರಾಹಕರನ್ನ ಪಡೆದು ಇದೀಗ ಮತ್ತೊಂದು ಕ್ರಾಂತಿಕಾರಿ ಹೆಜ್ಜೆ ಇಡಲು ಮುಂದಾಗಿದೆ. ವಿಶ್ವಾಸ್ ಪೇ ಇಂದು ಸ್ಥಳೀಯ ಜನರ ಜೊತೆಗೆ ವಿಶ್ವಮಟ್ಟದಲ್ಲಿ ಬೆಳೆಯಲು ಬೇಕಾದ ಎಲ್ಲ ಸೌಲಭ್ಯ ಮತ್ತು ವಿಭಿನ್ನ ತಂತ್ರಜ್ಞಾನಗಳೊಂದಿಗೆ ನಿಮ್ಮ ಮುಂದೆ ಬರುತ್ತಿದೆ. ವಿಶ್ವಾಸ್ ಪೇ ಪೇಮೆಂಟ್ ಗೇಟ್ವೇ ಆಪ್ ಆಗಿದ್ದು, ಇದರ ಮೂಲಕ ಒಂದೇ ಕ್ಲಿಕ್ನಲ್ಲಿ ನಿಮ್ಮ ಮೊಬೈಲ್ ರೀಚಾರ್ಜ್ನಿಂದ ಹಿಡಿದು ದೈನಂದಿನ ಎಲ್ಲಾ ಬಿಲ್ಗಳನ್ನು ಪೇ ಮಾಡಬಹುದು. ಈಗಾಗಲೇ ಇರುವ ಪೇಮೆಂಟ್ ಆಪ್ ಗಳಿಗಿಂತ ವಿಶ್ವಾಸ್ ಪೇ ವಿಭಿನ್ನ ಮತ್ತು ವಿನೂತನ ಗ್ರಾಹಕ ಸ್ನೇಹಿ ಯೋಜನೆಗಳನ್ನು ಹೊಂದಿದೆ. ಸಂಸ್ಥೆಯ ಲಾಭಕ್ಕಿಂತ ಗ್ರಾಹಕರ ಲಾಭಕ್ಕೆ ಹೆಚ್ಚು ಆದ್ಯತೆ ನೀಡುವ ಮೂಲಕ ಸಂತೃಪ್ತ ಗ್ರಾಹಕರನ್ನು ಹೊಂದಬೇಕು ಎನ್ನುವುದು ವಿಶ್ವಾಸ್ ಪೇನ ವ್ಯವಸ್ಥಾಪಕ ನಿರ್ದೇಶಕರಾದ ವಿಶ್ವಾಸ್.ಎನ್ ಅವರ ಆಶಯ. ಲಾಂಚ್ ಆದ ವಿಶ್ವಾಸ್ ಪೇ ಕೇವಲ ಒಂದೇ ವರ್ಷದಲ್ಲಿ ಲಕ್ಷಾಂತರ ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಓಕಾನಿಂದ ಮಾನ್ಯತೆ ಪಡೆದಿರುವ ವಿಶ್ವಾಸ್ ಪೇ ಇದೀಗ ಯುಪಿಐನಿಂದ ಬೋಲ್ಟ್ ಪಡೆದುಕೊಂಡಿದ್ದು, ಇಂದು ಅಧಿಕೃತವಾಗಿ ಲಾಂಚ್ ಆಗುತ್ತಿದೆ. ಗ್ರಾಹಕರು ವಿಶ್ವಾಸ್ ಪೇ ಆಪ್ನಲ್ಲಿ ತಮ್ಮ ಬ್ಯಾಂಕ್ ಅಕೌಂಟ್ ಜೋಡಣೆ ಮಾಡುವ ಮೂಲಕ ಒಂದೇ ಕ್ಲಿಕ್ನಲ್ಲಿ ಮೊಬೈಲ್ ರೀಚಾರ್ಜ್, ಡಿಟಿಎಚ್, ಫಾಸ್ಟ್ಯಾಗ್, ವಿದ್ಯುತ್ bill, gas bill, broadband, cable TV, bus ticket, flight ticket, LIC, credit card bill ಸೇರಿದಂತೆ ದೈನಂದಿನ ಎಲ್ಲಾ ಬಿಲ್ಗಳನ್ನು ಪೇ ಮಾಡಬಹುದು. ಪ್ರತಿ ಟ್ರಾನ್ಸಾಕ್ಷನ್ಗೂ ಕ್ಯಾಶ್ ಬ್ಯಾಕ್ ಖಚಿತ. ಪೂರ್ಣವಿರಾಮ. ಇತರೆ ಪೇಮೆಂಟ್ ಆಪ್ ಗಳಿಗಿಂತ ಭಿನ್ನವಾಗಿ ಗ್ರಾಹಕ ಸ್ನೇಹಿಯಾಗಿ ಯೋಚಿಸುವ ವಿಶ್ವಾಸ್ ಪೇ ತನ್ನ ಗ್ರಾಹಕರಿಗೆ ಪ್ರತಿಯೊಂದು ರೀಚಾರ್ಜ್, ಬಿಲ್ ಪೇಮೆಂಟ್ಗೂ ಕ್ಯಾಶ್ ಬ್ಯಾಕ್ ನೀಡುತ್ತಿದೆ. ಇದರಿಂದ ಗ್ರಾಹಕರು ವಿಶ್ವಾಸ್ ಪೇ ಮೂಲಕ ಮಾಡುವ ಪ್ರತಿ ಟ್ರಾನ್ಸಾಕ್ಷನ್ನಲ್ಲೂ ಕ್ಯಾಶ್ ಬ್ಯಾಕ್ ಪಡೆಯಬಹುದಾಗಿದೆ.
ವಿಶ್ವಾಸ್ ಅಂತೇಳಿ ಲಾಸ್ಟ್ ಇಯರ್ 2024 ಜುಲೈ 27th ನಾವಿದೇ ವಿಶ್ವಾಸ್ ಪೇನ ಲಾಂಚ್ ಮಾಡಿದ್ವಿ. ಸೊ ಒಂದು ಉತ್ತಮವಾದ ರೆಸ್ಪಾನ್ಸ್ ಬಂತು. 1 ಲಕ್ಷದ ಎಬೋ ಡೌನ್ಲೋಡ್ಸ್ ಬಂತು. ನಮ್ಮ ಕರ್ನಾಟಕದ ಜನ ನಮಗೆ ಒಂದು ಹುಮ್ಮಸ್ ತುಂಬಿದ್ರು. ಸೊ ಹೀಗಾಗಿ ನಮಗೆ ಕೆಲವೊಂದು ಚಾಲೆಂಜಸ್ಗಳಿತ್ತು. ಸೊ UPI ತರಬೇಕು ಅಂತ ಬಹಳಷ್ಟು ಕೆಲಸ ಮಾಡಿದ್ವಿ. ಸೊ ಅದು ಒನ್ ಇಯರ್ ಟೈಮ್ ತೊಗೊಂತು. ಸೊ ಈಗ UPI bolt ಅಂತೇಳಿ NPCIಯಿಂದ, ಗೌರ್ಮೆಂಟಿಂದ ನಮಗೆ ಅಪ್ರೂವ್ಡ್ ಆಗಿ ಈಗ ಈ ಸಂದರ್ಭದಲ್ಲಿ ಲಾಂಚ್ ಮಾಡಿದ್ದೀವಿ. ಸೊ ಇದರಲ್ಲಿ ಎರಡು ಥರದಾದಂತಹ ಇಡೀ ಇಂಡಿಯಾದಲ್ಲಿ ನಿರುದ್ಯೋಗ ನಿವಾರಣೆಗಾಗಿ ಒಂದು ಪ್ಲ್ಯಾನ್ ಮಾಡಿ ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ಸೊ ಪ್ರತಿಯೊಬ್ಬ ಗ್ರಾಹಕರಿಗೂ ಜಾಬ್ ಇನ್ಫಾರ್ಮೇಷನ್ನು ಉಚಿತವಾಗಿ ಸಿಗುತ್ತೆ. ಜೊತೆಗೆ ನಮ್ಮದೇ ಆದ ಟೀಮು ಅವರ ಅರ್ಹತೆಗೆ ತಕ್ಕಾಗೆ ಕೆಲಸಗಳನ್ನ ನಾವು ಕೊಡಿಸೋ ಕೆಲಸನ ನಾವು ಮಾಡ್ತೀವಿ. ಬ್ರಿಡ್ಜ್ ಥರ ಕೆಲಸ ಮಾಡ್ತೀವಿ. ಹಾಗೂ ಎಲ್ಲ ಎಜುಕೇಷನಲ್ಲಿ SLCಯಿಂದ ಹಿಡಿದು ಇಂಜಿನಿಯರಿಂಗ್ವರೆಗೂ 5 ವರ್ಷದ ಹಿಂದೆ ಕ್ವಶನ್ ಪೇಪರ್ಗಳು ನಮ್ಮ ಆ್ಯಪಲ್ಲಿ ಸಿಗುತ್ತೆ. ಸೊ ಅದು ಕೂಡ ಉಪಯೋಗಿಸ್ಕೋಬೋದು ವಿದ್ಯಾರ್ಥಿಗಳು. ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿ ಇದು ಮಾಡಿದ್ದೀವಿ. ಮಾನ್ಯ ಪ್ರಧಾನಮಂತ್ರಿಗಳ ಕರೆಯ ಪ್ರಕಾರ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ನಾವು ಮಾಡಬೇಕು ಅಂತೇಳಿ ಸಾಕಷ್ಟು ಕೆಲಸಗಳನ್ನ ಮಾಡಿ, 8 ವರ್ಷ ಸತತವಾಗಿ ಪ್ರಯತ್ನ ಪಟ್ಟು ಈ ಲೆವೆಲ್ಗೆ ಬಂದಿದ್ದೀವಿ. ನಮ್ಮ ಜನ ನಮ್ಮನ್ನ ಕೈ ಹಿಡಿದ್ರೆ ಇದನ್ನು ಪ್ರಪಂಚದಾದ್ಯಂತ ನಾವು ಇದು ಮಾಡ್ತೀವಿ. ಅಮೇರಿಕದಲ್ಲಿ ಆಗಿದೆ ಅಂತ ಈಗ ಆಲ್ರೆಡಿ ನಮಗೆ ಸಾಕಷ್ಟು ತೆರಿಗೆಗಳನ್ನೆಲ್ಲ ಇದು ಮಾಡ್ತಾಯಿದ್ರು. ಪ್ರಧಾನಮಂತ್ರಿಗಳ ಕರೆ ಪ್ರಕಾರ ನಾವು ಮಾಡ್ತಾಯಿದ್ದೀವಿ. ಸೊ ಇದು ಒಂದು ಕ್ರಾಂತಿಯನ್ನು ಉಂಟು ಮಾಡುತ್ತೆ. ವಿದೇಶಿ ಆ್ಯಪ್ಗಳು ನಮ್ಮಲ್ಲಿ ಲಗ್ಗೆ ಇಟ್ಟಿದ್ದಾರೆ. ಸೊ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಮೊದಲು ಫಿಸಿಕಲ್ ಅಟ್ಯಾಕ್ ಮಾಡ್ತಿದ್ರು. ಸೊ ವಿದೇಶಗಳಿಂದ ಡಚ್ಚರು, ಅಮೇರಿಕರು ಈ ಥರದ್ದೆಲ್ಲ ಬಂದು, ಸೊ ಈಗ ಡಿಜಿಟಲ್ ಅಟ್ಯಾಕ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಡಾಟಾ, ನಮ್ಮ ಇಂಡಿಯನ್ ಎಲ್ಲ ಡಾಟಾಗಳು ಕೂಡ ಅಮೇರಿಕದ ಕೈಯಲ್ಲಿ ಇದೆ. ಸೊ ಹಾಗಾಗಿ ನಮ್ಮ ದೇಶದ ಸಂಪತ್ತು ಆಚೆ ಹೋಗಬಾರ್ದು, ಹಾಗಾಗಿ ನಮ್ಮ ದೇಶದಲ್ಲೇ ಉಳಿಬೇಕು ಅಂತ ಹೇಳಿ, ನಮ್ಮ ದೇಶದಲ್ಲಿ ಉಳಿದ್ರೆ ಸಾಕಷ್ಟು ಅನ್ಎಂಪ್ಲಾಯ್ಡ್ನ ಜಾಬ್ಗಳು ಕೊಡ್ಬೋದು ಅಥವಾ ನಾವು ಈ ಡೆವಲಪ್ಮೆಂಟ್ ಮಾಡ್ಬೋದು ನಮ್ಮ ಕಂಟ್ರಿಲಿ ಅಂತೇಳಿ ನಾವು ಒಂದು ಹೆಜ್ಜೆಯನ್ನು ತೊಗೊಂಡಿದ್ದೀವಿ. ಸೊ ಈ ಕೆಲಸಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕು, ಪ್ರೋತ್ಸಾಹ ಬೇಕು. ಈ ವಿಶ್ವಾಸ್ ಪೇ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಹಿಂದೆ ಯೂಸ್ ಮಾಡಿ, ಇಲ್ಲಿರೋಂಥ ಸಾಕಷ್ಟು ಬೆನಿಫಿಟ್ಗಳನ್ನ ತಮ್ಮದಾಗಿಸ್ಕೊಳ್ಳಿ. Thank you.
ಇದು ಒಂದು ಸ್ವದೇಶಿ ಆ್ಯಪ್, ವಿಶ್ವಾಸ್ ಆ್ಯಪ್. ಕನ್ನಡಿಗರು ಇವರು, ವಿಶ್ವಾಸ್ ಅಪ್ಪಟ ಕನ್ನಡಿಗ, ಇವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಆ್ಯಪ್. ಈ ಆ್ಯಪ್ ಮುಖಾಂತರ ಸಮಾಜಕ್ಕೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತ ಅವರು ಕನಸನ್ನು ಕಂಡಿದ್ದಾರೆ, ಸಾಕಷ್ಟು ಕನಸುಗಳನ್ನು ಕಂಡಿದ್ದಾರೆ. ಆ ಎಲ್ಲ ಕನಸುಗಳು ಆ ಭಗವಂತ ಈಡೇರಿಸಲಿ ಅಂತ ನಾನು ಆಶಿಸ್ತೀನಿ. ಈಗಾಗಲೇ ಒಂದು ವರ್ಷ ಆಗೋಗಿದೆ ಈ ಆ್ಯಪ್ ಪ್ರಾರಂಭ ಮಾಡಿ. ಈಗ ಇದು ಒಂದು ಅಭಿನಂದನಾ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಮತ್ತಷ್ಟು ಮಗದಷ್ಟು ಈ ಥರದ ಅಭಿನಂದನಾ ಕಾರ್ಯಕ್ರಮಗಳು ಆಗ್ತಾ ಇರಲಿ. ಸಾಕಷ್ಟು ಮಟ್ಟಿಗೆ ಈ ಒಂದು ಆ್ಯಪ್ ಜನಗಳಿಗೆ ತಲುಪಲಿ ಅಂತ ನಾನು ಆಶಿಸ್ತೀನಿ. ಹಾಗೆಯೇ ನಾನು ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ತಾವು ಕೂಡ ಆದಷ್ಟು ಬೇಗ ಈ ಆ್ಯಪ್ನ ಡೌನ್ಲೋಡ್ ಮಾಡೋ ಮುಖಾಂತರ ಈ ಆ್ಯಪ್ನ ಬಳಸ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ನಮ್ಮ ವಿಶ್ವಾಸ್ ಅವರಿಗೆ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you.
ವಿಶ್ವಾಸ್ ಅವರ ವಿಶ್ವಾಸ್ ಪೇ ಆ್ಯಪ್ ಇದರ ಪ್ರಾರಂಭೋತ್ಸವಕ್ಕೆ ನಾನು ಬಂದಿದ್ದೇನೆ. ಭಾಳ ಸಂತೋಷ ಆಯಿತು. ಅವರ ಸಾಧನೆಗೆ ಎಲ್ಲರೂ ಕೂಡ ಮೆಚ್ಚುವಂಥ ದಿನ ಇದು ಅಂತ ನಾನು ಅಂದ್ಕೊಳ್ತೇನೆ. ನಾನು ವೇದಿಕೆಯಲ್ಲೂ ಕೂಡ ಹೇಳಿದ್ದೇನೆ, ಯಾರೇ ಹಳ್ಳಿಯಿಂದ ಬಂದ ವ್ಯಕ್ತಿ ಇಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡುವಂಥದ್ದು ಅದು ಸುಲಭವಾದ ಕಾರ್ಯ ಅಲ್ಲ. ಆದರೂ ಕೂಡ ಈ ದೇಶದ ಪ್ರಧಾನಮಂತ್ರಿ ಒಂದು ಸಣ್ಣ ಕುಗ್ರಾಮದಲ್ಲಿ ಹುಟ್ಟಿ ಇವತ್ತು ದೇಶಕ್ಕೆ ಯಾವ ರೀತಿಯ ಮಾದರಿಯಾಗಿದ್ದಾರೋ, ಅವರ ಕೊಡುಗೆಗಳೇನಿದೆಯೋ ಆ ಕೊಡುಗೆಗಳಲ್ಲಿ ವಿಶ್ವಾಸ್ ಅವರ ಕೊಡುಗೆಯೂ ಕೂಡ ಸೇರಿದೆ. ಯಾಕೆ ಅಂತಂದರೆ ನಾನು ಮೊದಲೇ ಹೇಳಿದೆ, ಇದು ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತ್, ಜೊತೆಗೆ ವಿಶ್ವಾಸ ಅಂತಕ್ಕಂಥದ್ದೇ ಪ್ರಧಾನಮಂತ್ರಿಗಳ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತಕ್ಕಂಥ ಮಾತಿದೆ, ಅದು ಇದರಲ್ಲೇ ಸೇರಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಸ್ವದೇಶಿಯಾಗಿದೆ. ಈ ಸ್ವದೇಶಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ವಿಷಯಕ್ಕೂ ನಾವು ವಿದೇಶಿ ಆ್ಯಪ್ಗಳನ್ನು ನೆಚ್ಕೊಳ್ಳೋದ್ರ ಬದಲು ಇಂಥಂಥ ಒಂದು ವಿಶ್ವಾಸಕರವಾದ ಒಂದು ವಿಶ್ವಾಸವರ ಆ್ಯಪನ್ನು ನಾವೆಲ್ಲರೂ ಜೋಡಿಸ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ, ಪ್ರೋತ್ಸಾಹ ಸಿಗುತ್ತೆ, ನಮ್ಮವರನ್ನೇ ನಾವು ಪ್ರೇರೇಪಣೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಆ ಕಾರಣದಿಂದ ನಾನು ಕೂಡ ಈ ಸಭೆಯಲ್ಲಿ ಸಂತೋಷದಿಂದ ಪಾಲ್ಗೊಂಡಿದ್ದೇನೆ. ಸೊ ಅವ್ರಿಗೆ ಶುಭವಾಗಲಿ ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಕೇಳಿ.
ನಮಸ್ಕಾರ, ನಮಸ್ಕಾರ. ಸೊ ವಿಶ್ವಾಸ್ ಪೇ ಆ್ಯಪ್ ನೇಮಲ್ಲೇ ವಿಶ್ವಾಸ ಇದೆ. ಸೊ ವಿಶ್ವಾಸ್ ಸರ್, ನಿಮ್ಮ ಈ ಒಂದು ಐಡಿಯಾಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಸೊ ಇದೊಂದು ನಮ್ಮ ಇಂಡಿಯನ್ ಆ್ಯಪ್, ಕರ್ನಾಟಕದ ಆ್ಯಪ್, ನಮ್ಮ ಕನ್ನಡಿಗರ ಆ್ಯಪ್. ಸೊ ನಮ್ಮ ರೈತರ ಮಗ ಅಂತ ಇನ್ನೊಮ್ಮೆ ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಅಷ್ಟೇ ಅಲ್ಲ, ಸುತ್ತಮುತ್ತ ಇರೋರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೈಲೈಟ್ ಏನಪ್ಪ ಅಂತಂದರೆ, ಜಸ್ಟ್ UPI ಅಲ್ಲ, ಅದರಲ್ಲಿ ಎಕ್ಸಾಮ್ ಮಿತ್ರ ಮತ್ತು ಜಾಬ್ ಪೋರ್ಟಲ್ ಕೂಡ ಇದೊಂದು ಕೀ ಹೈಲೈಟ್ಸ್ ಮಾಡಿದ್ದಾರಲ್ಲ, ಅದು ವಂಡರ್ಫುಲ್. ನಮ್ಮಂಥ ಯೂತ್ಗಳಿಗೆ ಒಂದು ನಮ್ಮ ಬೆಟರ್ ಇಂಡಿಯಾಗೋಸ್ಕರ ಒಂದು ಒಳ್ಳೆ ವಿಚಾರ. ಅನ್ಎಂಪ್ಲಾಯ್ಮೆಂಟ್ ಬಂದು ತುಂಬ ಸೆನ್ಸಿಟಿವ್ ವಿಚಾರ ಆ್ಯಕ್ಚುಲಿ. ಅದ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟು ಇದೊಂದು ನಮ್ಮ ಆ್ಯಪಲ್ಲಿ ನಮಗೋಸ್ಕರ ಮಾಡಿದ್ದಾರೆ ಅಂದರೆ, thank you so much, sir. Thank you, thanks a lot. So ಈ ಸ್ಟೇಜಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಧ್ಯೆ ನನ್ನನ್ನು ನಾನು ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸೊ ಈ ಥರ ಸಕ್ಸಸ್ ಇವೆಂಟ್ ಇನ್ನೂ ಇನ್ನೂ ಜಾಸ್ತಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you so much once again and all the best.